ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹತ್ತೂರು ಹನುಮಪ್ಪು ನಂಗಾರ ಮುಟ್ಟುತನ ನಿನ್ನ ಬಿಡುಗಿಲ್ಲ ಹೇಳ ಹುಡುಗಿ ನನ್ನ ನಿನ್ನ ಹತ್ತೂರ ಹನುಮಪ್ಪು ನಂಗಾರ ಮುಟ್ಟುತ್ತ ಬಿಡುಗಿಲ್ಲ ಕಾಲೇಜ ತುಂಬ ಓಡಾಡಿ ಎಲ್ಲ ನಿನ್ನ ಗಂಡಂತ ಮದುವೆಯಾಗಿ ಒಂಟದಿ ಮಂಗಳಾರ ದಿವಸ ಕರೆಯಕ್ಕೆ ಏನಂತ ಹೌದ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ಹುಡುರಿ ನನ್ನ ನನ್ನ ನಡುವ ಏರಿನ ನಡತಿಲ್ಲ ಹತ್ತೂರು ಹಣ ಮಕ್ಕಳು ಬಂಗಾರ ಮುಟ್ಟು ತನ್ನ ನಾನಿನ ಬಿಡುದಿಲ್ಲ ರೀ ತುಂಬಾಡಿಯ ರೀ ನಾನು ಮಜುವಂತ ಮದುವೆಯಾಗಿ ಮಂಗಳಾರ ದಿವಸ ಸರಿಯಕ್ಕೆ ಏರಂತ ಹೌತಲೇ ಹುಟ್ಟೇರಿ ಹುಡುಗ

ਰੋਣ ਜੀ ਨਮ ਲੀ ਕੋਕ ਤਤ ਪੰਸ ਤਿਜ ਕਿ ਤੁਨੇ ਨ ਪਿਲਾ ਕੋਕ ਤਕ ਕਰ ਗੱਲ ਬਲ ਗਵ ਤੁੰਦਾ ਤੁੰਦ ਤੁਨੇ ਨ ਪਿਲਾ ਮੈਨਾ ਇੱਕ ਪਾਸਟ ਕੋਡ ਜੂਸ ਰਸ ਨਾ ਕੁੜਸਿਦ ਤੁਨੇ ਨ ਪਿਲਾ ਉੱਪਰ ਸਰਕਲ ਪਾਣੀ ਕੋਰੀ ਬੇਲ ਪੂਰੀ ਤਿਨ ਸਿਦ ਤੁਨੇ ਨ ਪਿਲਾ ತಿಳಿಸಿದ ನಲ್ಲ ಹಂಗ್ದೇ ನನ್ನ ತಿಳಪಗಾರ ನನ್ನ ಗೆಳತಿ ನೀ ಬಿಟ್ಟು ಹೊಟ್ಟಾಗ ಏನು ದಕ್ಕ ಬಲದ ಗಳ ಅಳಕೆಯಿರಿ ರಾತ್ರಿ ಬೆಳತನ ನಿನ ತಿಳಿದಾಗ ಹತ್ತಿಲ್ಲರಿದ್ದೀ ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ ಏಳು ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡತಿಲ್ಲ ಅಳ ಚಂದ ಬರುಸಾರ ನಿನ್ನ ಹೆಸರ ಗೆಳ್ಳಕ್ಕಿ ಲಿಬ್ಬುನದ ಗಾಡಿಗೆ ಒಪ್ಪಿಲ್ಲದ ಮೂ ಒಂದು ಒಪ್ಪಿಕೊಂಡೇ ಮದುವೆಯ ಬಾಯಿಗೆ ರಂಗರ ದೊರದೆ ನಿನ್ನ ಮದುವೆಗೆ ಗಾಡಿಯ ನಾವಾಜಿಗೀ ತಂಗೀರಳ ಬಿತ್ತರು ಹೊಳಿತಕ್ಕೆ ನಿನ್ನ ಕನ್ನ ಗಾಡಿಗೆ ಜೀವನ ದಾತ ಎಳಬಾರದಂಗ ಆಯೋ ತೋ ಜೀವಾ ಗುಳದಾಲಿ ಗುಂಡ ನೋಡಿಯ ಜೀವನದಂಗ ಸತ್ತೈತೋ ಜೀವಾ ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ ಹೇಳ ಹುಡುಗಿ ನನ್ನ ನಿನ್ನ ಏನೇನ ನಡೆದಿಲ್ಲ మడి త్రిహి హోలి యో నంగద ముక్తన నా నిన్న బిడుదులా போன பங்கார செய்யின நல்லா வந்துதார நல்ல நான் கொட்ட போன பங்கார செய்ய பேடுதல்ல நல்ல பிராண வந்து சிம்மா தகிர ஆள் மெசேஜ்ல கொடுத்துள்ள ಿಪಿ ಇಲ್ಲದ ಪಾಪಿ ಅಂತ ಬ್ಲಾಕ್ ಒಳಗಾಗಬ್ಯಾಡ ಹಣೆ ಬರದೊತ್ತು ಯಾರಿಗೆ ಗೊತ್ತು ಎಂತಾದೋ ಹೊತ್ತು ಹುನ್ನುವನ್ನದ ಅಗಳದ ತುತ್ತು ಕಸಕೊಂಡಂಗಾತೂ ಹೇಳ ಹುಡುಗಿ ನನ್ನ ನಿನ್ನ ನಡುವ ಜಿಂಗು ಚಕ್ಕ ನಡವಿಲ್ಲ ಹತ್ತೂರು ಹನುಮಪ್ಪ ನಂಗಾರ ಮುಗುತನ ನಾನಿನ್ನ ಬಿಡು